ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಬೈಲಹೊಂಗಲ ನಗರ ಈಶಪ್ರಭು ಮಾರುಕಟ್ಟೆಯಲ್ಲಿ ಬೃಹತ್ ಕೃಷಿ ಮೇಳ ಹಾಗೂ ಜಾನುವಾರು ಪ್ರದರ್ಶನ ಹಮ್ಮಿಕೊಂಡಿದ್ದು, ಈ ಕೃಷಿ ಮೇಳದಲ್ಲಿ ಗ್ರೀನ್ ಟೆಕ್ ಎನರ್ಜಿ ಶ್ರೀ ಸಾಯಿ ಎನ್ವಿರಾನ್ ಸಲ್ಯೂಷನ್ ಇವರ ಆಶ್ರಯದಲ್ಲಿ ಸೋಲಾರ್ ವಾಟರ್ ಹೀಟರ್ ಸೂರ್ಯನ ಶಕ್ತಿ ಬಳಸಿ ಪ್ರಕೃತಿ ಉಳಿಸಿ ಹಣ ಗಳಿಸಿ ಎಂಬ ಮಳಿಗೆಯನ್ನು ಹಾಕಿದ್ದಾರೆ. ಇವರ ಉದ್ದೇಶವೇನೆಂದರೆ ಇಪ್ಪತ್ತೈದು ವರ್ಷದವರೆಗೆ ವಿದ್ಯುತ್ ಉಳಿಸಿ ಜೊತೆಗೆ ಹಣ ಗಳಿಸಿ ಎಂಬ ದೃಷ್ಟಿಯಿಂದ ಇವ್ಯಾಕ್ಯುಯೇಟೆಡ್ ಟ್ಯೂಬ್ ಕಲೆಕ್ಟರ್ ವೆರೋಸಿಲಿಕೇಟ್ ಎರಡು ಪದರಗಳನ್ನು ಇರುವುದರಿಂದ ಗಡಸು ನೀರಿನಿಂದ ಉತ್ಪತ್ತಿಯಾದ ಬಿಳಿ ಪುಡಿಯನ್ನು ಜಿಡ್ಡುಗಟ್ಟುವುದಿಲ್ಲ. ಇದರ ಒಂದು ಸೋಲಾರ್ನ ಪ್ರಯೋಜನಗಳನ್ನು ನೋಡುವುದಾದರೆ ವಿದ್ಯುತ್ ಉಳಿಸಿ ಉಳಿತಾಯ ಮತ್ತು ಎರಡು ವರ್ಷಗಳಲ್ಲಿ ನಿಮ್ಮ ಹೂಡಿಕೆಯ ಮರುಪಾವತಿ ನಿಮಿತ್ತ ಮತ್ತು ನಿರ್ವಹಣೆ ರಹಿತ ತಂತ್ರಜ್ಞಾನ. ಮತ್ತು ಈ ಸೋಲಾರ್ನ ವೈಶಿಷ್ಟ್ಯತೆಗಳನ್ನು ನೋಡುವುದಾದರೆ ಚಳಿಗಾಲದಲ್ಲಿಯೂ ಕೂಡ ಬಿಸಿ ನೀರನ್ನು ಪಡೆಯಬಹುದು. ನೀರಿನ ಸಂಗ್ರಹ ಟ್ಯಾಂಕಿಗೆ ಯಾವುದೇ ನಿರ್ಬಂಧಗಳಿಲ್ಲದೆ ಐದು ವರ್ಷ ವ್ಯಾರಂಟಿ ಇರುತ್ತದೆ.
ಬೈಲಹೊಂಗಲದ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಆಯೋಜನೆಗೊಂಡಿರುವ ಕೃಷಿ ಮೇಳ ಹಾಗೂ ಜಾನುವಾರು ಜಾತ್ರೆಯಲ್ಲಿ ಶ್ರೀ ಸಾಯಿ ಎನ್ವಿರಾನ್ ಸೊಲ್ಯೂಷನ್ ನಮ್ಮ ಈ ಉದ್ಯಮದ ವತಿಯಿಂದ ನಾವು ಇಲ್ಲಿ ಕೃಷಿ ಆ, ಉತ್ಪನ್ನಗಳ ಮಾರಾಟ ಮಳಿಗೆಯಲ್ಲಿ ನಾವು ಪಾಲ್ಗೊಂಡಿದ್ದು, ನಮ್ಮದು ಇಲ್ಲಿ ಒಂದು ನೂರ ಐವತ್ಮೂರನೇ ಸ್ಟಾಲ್ ಸಂಖ್ಯೆ ಆಗಿದ್ದು, ನಾವು ಸೋಲಾರ್ ಉಪಕರಣಗಳ ಜೊತೆಗೆ ಪ್ರಕೃತಿ ಪರಿಸರ ಸ್ನೇಹಿ ಮ್, ಉತ್ಪನ್ನಗಳನ್ನು ಮಾರಾಟ ಮತ್ತು ಅವುಗಳ ಸೇವೆಯನ್ನು ಸಲ್ಲಿಸುವುದರಲ್ಲಿ ಸೋಲಾರ್ ಮಾರಾಟ ಮತ್ತು ಮಳಿಗೆ ಸೋಲಾರ್ ಮಾರಾಟ ಮತ್ತು ಸೇವೆಯಲ್ಲಿ ಕಳೆದ ಎರಡು ಸಾವಿರದ ಎಂಟರಿಂದ ಶ್ರೀ ಸ ಸಾಯಿ ಎನ್ವಿರಾನ್ ಸೊಲ್ಯೂಷನ್ ಸೇವೆಯನ್ನು ಗೈತಾ ಇದ್ದು, ಈ ಮುಖಾಂತರ ನಾವು ಸೋಲಾರ್ ಉತ್ಪನ್ನಗಳು ಹಾಗೂ ಸೋಲಾರ್ ಪರಿಕರಗಳು ಹಾಗೂ ಪರಿಸರ ಸ್ನೇಹಿ ಪರಿಕರಗಳನ್ನು ಮಾರಾಟ ಮಾಡ್ತಾ ಇದ್ದೇವೆ. ಅದರಲ್ಲಿ ಬಹುಮುಖ್ಯವಾಗಿ ಮನೆಗಳಿಗೆ ಬೇಕಾದಂತಹ ಬಿಸಿ ಬಿಸಿ ನೀರಿಗೆ ಅಗತ್ಯ ಇರುವ ವಾಟರ್ ಹೀಟರ್ ಇರಬಹುದು, ಸೋಲ ಸೌರಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸೌರ್ಯ ಫೋಟೋವೋಲ್ಟಾಯಿಕ್, ಅದರಲ್ಲಿ ಸೋಲಾರ್ ರೂಫ್ಟಾಪ್ ಅಂತ ಹೇಳ್ತೇವೆ. ಇವತ್ತು ಏನು ಕೇಂದ್ರ ಸರ್ಕಾರದಿಂದ ಒಂದು ಸಬ್ಸಿಡಿ ಅಂದರೆ ಪಿ ಎಂ ಸೂರ್ಯಘರ್ ಯೋಜನೆಯ ಮುಖಾಂತರ ಆ, ದೇಶಾದ್ಯಂತ ಒಂದು ಕಿಲೋ ವ್ಯಾಟ್ಗೆ ಮೂವತ್ತು ಸಾವಿರ, ಎರಡು ಕಿಲೋ ವ್ಯಾಟ್ಗೆ ಅರವತ್ತು ಸಾವಿರ, ಮೂರು ಕಿಲೋ ವ್ಯಾಟ್ಗೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ನೀವು ಮನೆಯ ಮೇಲ್ಛಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸಿಕೊಂಡು ಹೆಸ್ಕಾಂ, ಮೆಸ್ಕಾಂ, ಜೆಸ್ಕಾಂ, ಬೆಸ್ಕಾಂ ಈ ಥರ ಯಾವ ಡೆಸ್ಕಾಂ ಡಿಸ್ಕಾಮ್ಗಳು ಬರ್ತಾವಲ್ಲ, ಅವುಗಳ ಜೊತೆಗೆ ನಿಮ್ಮ ಒಡಂಬಡಿಕೆ ಅಂದ್ರೆ ಅಗ್ರಿಮೆಂಟ್, ಪವರ್ ಪರ್ಚೇಸ್ ಅಗ್ರಿಮೆಂಟ್ ಆಗುತ್ತೆ. ಇಪ್ಪತ್ತೈದು ವರ್ಷದ ಅಗ್ರಿಮೆಂಟ್ ಆಗುತ್ತೆ. ಈ ಮುಖಾಂತರ ನೀವು ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಅಳವಡಿಸಿಕೊಳ್ಳಬಹುದು. ಇದಕ್ಕೆ ಒಟ್ಟು ಐದು ವರ್ಷದ ಒಂದು ಗ್ಯಾರಂಟಿ ಇರುತ್ತೆ. ಅದರ ಜೊತೆಗೆ ಇಪ್ಪತ್ತೈದು ವರ್ಷದ ದೀರ್ಘಕಾಲೀನ ಬಾಳಿಕೆ ಇರುತ್ತೆ. ಇಪ್ಪತ್ತೈದು ವರ್ಷಗಳ ಅಗ್ರಿಮೆಂಟ್ ಅಥವಾ ಒಡಂಬಡಿಕೆ ಆಗಿರುತ್ತದೆ ಇದು. ಈ ಇದಲ್ಲದೆ ಬಹುಮುಖ್ಯವಾಗಿ ಕೃಷಿಗೆ ಅಗತ್ಯತೆ ಇರತಕ್ಕಂತಹ ಬೋರ್ವೆಲ್ಗಳಿಗೆ, ನಿಮ್ಮ ಬಾವಿಗಳಿಗೆ ನೀರೆತ್ತಲು ಬೇಕಾದಂತಹ ವಿದ್ಯುತ್ ಶಕ್ತಿಯನ್ನ ಸೌರ ಘಟಕದ ಮುಖಾಂತರ ಒದಗಿಸುವಂತಹ ಕಾರ್ಯವನ್ನ ನಾವು ಮಾಡ್ತಾ ಇದ್ದೇವೆ. ನಿಮ್ಗೆ ಅಂತಹ ಸೇವೆಯನ್ನು ಒದಗಿಸ್ತೇವೆ. ಜೊತೆಗೆ ನಿಮ್ಮ ಹೊಲಗಳಲ್ಲಿ, ತೋಟಗಳಲ್ಲಿ ರಕ್ಷಣಾ ದೃಷ್ಟಿಯಿಂದ ಸೋಲಾರ್ ಯುಕ್ತ ಸಿ ಸಿ ಕ್ಯಾಮ್ರಾಗಳನ್ನ ಸಹ ನಾವು ಕೊಡ್ತೇವೆ. ಸೋಲಾರ್ ಸ್ಟ್ರೀಟ್ ಲೈಟ್ಗಳನ್ನ ಕೊಡ್ತೇವೆ. ಈ ರೀತಿ ಎಲ್ಲ ಸೋಲಾರ್ ಉಪಕರಣಗಳು ಹಾಗೂ ಪರಿಸರ ಸ್ನೇಹಿ ಇನ್ನಿತರ ಉಪಕರಣಗಳ ಮಾರಾಟ ಮತ್ತು ಸೇವೆಯ ಲಭ್ಯ ನಮ್ಮಲ್ಲಿ ಇರುತ್ತದೆ. ನಮ್ಮದು ಶ್ರೀ ಸಾಯಿ ಎನ್ವಿರಾನ್ ಸೊಲ್ಯೂಷನ್, ನಿಮ್ಮ ಸೇವೆಗೆ ಸದಾ ಸಿದ್ಧರ.
ಹೆಚ್ಚಿನ ಮಾಹಿತಿಗಾಗಿ nine double eight double six one nine seven two nine ಹಾಗೂ double nine zero one double seven double seven six ಫೋರ್ಗೆ ಇಂದೇ ಸಂಪರ್ಕಿಸಿ. ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.